Hello viewers, welcome back to my channel. ಇವತ್ತು ನಾನು ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಸಂಡೇ. ಸೊ ಇವಾಗ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಲೇಟ್ ಇವತ್ತು. ನೋಡಿ, ನಮ್ಮ ಪಾಪು ಸ್ವಲ್ಪ ಇವಾಗ ಹುಷಾರಿರಲಿಲ್ಲ ಅವಳಿಗೆ. ಸೊ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡು ಹೋಗಿ ಬಂದ್ವಿ. ಸೊ ಇವಾಗ ಸ್ವಲ್ಪ ಆಟ ಆಡ್ಕೊಳ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಸಿರಪೆಲ್ಲ ಹಾಕಿದ್ದೀವಿ. ಸೊ ಇವಾಗ ಆಟ ಆಡ್ಕೊಳ್ತಾ ಇದ್ದಾಳೆ. ನಮ್ಮ ಚಂದನ ಇಲ್ಲಿ ಕುತ್ಕೊಂಡು ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ನೋಡಿ, ಚಿಕ್ಕ ಮಕ್ಕಳ ಥರ ಇದು ಯಾವುದೋ ರೈಮ್ಸ್ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಪಾಪುಗೆ ಫುಡ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಇದು ತಿನ್ನಿಸ್ಬೇಕು, ಸರ್ಲ್ಯಾಕ್, ಇದು ಹೋಮ್ ಮೇಡ್ ಸರ್ಲ್ಯಾಕು. ನೋಡಿ, ನಮ್ಮ ಪಾಪು ಇವಾಗ ಇಲ್ಲಿ ಏನಾದರೂ ಇಟ್ಟರೆ ನಿಂತ್ಕೊತಾಳಲ್ವ, ಈ ಥರ ಏನಾದರೂ ಬಿಸಿ ಇದ್ದರೆ ಮುಟ್ಟಲ್ಲ, ಯಾಕಂದರೆ ಗೊತ್ತೊಳಗೆ ಇದು ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು. ನಾವೇನು ಮಾಡ್ತೀವಿ, ಮುಟ್ಟು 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 ಮುಟ್ಟು. ಸೊ ಅವಳಿಗೆ ಗೊತ್ತಿದೆ ಇದು ಬಿಸಿ ಇದೆ ಅಂತ ಹೇಳ್ಬಿಟ್ಟು ಮುಟ್ಟಲ್ಲ. ಸೊ ಫ್ರೆಂಡ್ಸ್, ನಾನು ಯಾಕೆ ಇವಾಗ ಪಾಪುಗೆ ಇದನ್ನು ಬಿಸಿ ಇದೆ ಮುಟ್ಟಬಾರ್ದು ಅಂತ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಮಕ್ಕಳಿಗೆ ನಾವು ಇವಾಗಿಂದನೇ ಗೈಡ್ ಮಾಡಬೇಕಾಗತ್ತೆ, ಯಾವುದನ್ನು ಮುಟ್ಟಬೇಕು, ಬಿಸಿ ಯಾವುದಿರುತ್ತೆ, ಕರೆಂಟ್ ಮುಟ್ಟಿದ್ರೆ ಯಾವ ಥರ ಶಾಕ್ ಹೊಡೆಯುತ್ತೆ. ಯಾಕಂದರೆ ಸುಮಾರು ಇವಾಗ ನಾವು ಚಾರ್ಜರ್ಗೆ ವೈಯರ್ ಹಾಕಿರ್ತೀವಿ, ಕೆಲವೊಂದು ಮಕ್ಕಳು ಬಾಯಲ್ಲೆಲ್ಲ ಇಟ್ಕೊಂಡ್ಬಿಟ್ಟು ಸ್ವಲ್ಪ ತೊಂದರೆಗಳು ಮಾಡ್ಕೊಂಡಿರೋಂಥದ್ದಿದೆ. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಗೊತ್ತಾಗಬೇಕು ಯಾವ್ದು ಬಿಸಿ ಇದೆ, ಯಾವುದನ್ನು ಮುಟ್ಟಿದ್ರೆ ಒಳ್ಳೆಯದು, ಯಾವುದನ್ನು ಮುಟ್ಟಿದ್ರೆ ಕೆಟ್ಟದು ಅಂತ. ಸೊ ಹೀಗಾಗಿ ಅದಕ್ಕೋಸ್ಕರ ನಾನು ಇದನ್ನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಹಿಂದಿನ ದಿನ ನಾವು ಸ್ವಲ್ಪ ಆಚೆ ಹೋಗಿದ್ವಿ, ನಮ್ಮ ಪಾಪನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಲ್ಲ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರಬೇಕಾದ್ರೆ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಂಡು ಬಂದ್ವಿ. ಸೊ ಅದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಫ್ರೆಂಡ್ಸ್, ಇದು ಸ್ಪೂನ್ ಸೆಟ್ಟು. ಸೊ 50 ರುಪೀಸ್ ಇದು. ಸೊ ಇದನ್ನು ತೊಗೊಂಡ್ವಿ. ಆ್ಯಂಡ್ ನಮ್ಮ ಬೇಬಿಗೆ ಇದು ಹಾಲು ಬಾಟಲು. ಸೊ ನೀರು ಕುಡ್ಸೋಕ್ಕಂತ ನಾನು ತೊಗೊಂಡಿರೋದು ಇದನ್ನು. ಆ್ಯಕ್ಚುಲಿ ಇದು ನೀರು ಕುಡ್ಸೋಕ್ಕಂತ ನಾನು ತೊಗೊಂಡಿರೋವಂಥದ್ದು. ಸೊ ನಾಳೆ ದಿವಸ ಅವಳಿಗೆ ಹಾಲು ಕೂಡ ಇದರಲ್ಲಿ ಕುಡಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ತೊಗೊಂಡೆ. ಆ್ಯಂಡ್ ಹಾಗೆ 2 ಪ್ಲೇಟ್ಸ್ ತೊಗೊಂಡೆ ನಾನು, ಏನಾದರೂ ಸ್ನ್ಯಾಕ್ಸ್ ಏನಾದರೂ ಹಾಕಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಒಂದು ಯೆಲ್ಲೋ ಕಲರು, ಒಂದು ಗ್ರೀನ್ ಕಲರು. ಸೊ 2 ಪ್ಲೇಟ್ನ ತೊಗೊಂಡೆ. ಸೊ ಫ್ರೆಂಡ್ಸ್, ಇದೊಂದೆರಡು ತೊಗೊಂಡೆ. ಅಲ್ಲಿ ರೋಡಲ್ಲಿ ಪಾಪ ಗಾಡಿ ತಳ್ಕೊಂಡು ಬರ್ತಾಯಿದ್ರು. ಸೊ ಅವ್ರ ಹತ್ರ ತೊಗೊಂಡಿರುವಂಥದ್ದು. ನಮ್ಮ ಚಂದನಂಗೆ ಇದು ಮನೇಲಿ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿತ್ತು ಪ್ಯಾಂಟ್ ಇದು, ಡೈಲಿ ವೇರ್ಗೆ ಅಂತ ಇದನ್ನು ತೊಗೊಂಡೆ ನಾನು ನಮ್ಮ ಚಂದನಂಗೆ. ಇದು ಪ್ಲಾಜಾ ಪ್ಯಾಂಟ್ ಅಂತೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಅಂತ ತೊಗೊಂಡೆ. ಎಲ್ಲ ಪಾಪ ಕಮ್ಮಿ ಕಮ್ಮಿಗೆ ಸಿಗುತ್ತೆ. ನಾವೆಲ್ಲ ಬೇರೆ ಕಡೆ ಎಲ್ಲ ಆನ್ಲೈನಲ್ಲಿ ತೊಗೊತೀವಿ, ಬಟ್ ಇಂಥವ್ರ ಕಡೆ ತೊಗೋಬೇಕಾಗತ್ತೆ ಪಾಪ. ನೋಡಿ, ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು 3 ಪ್ಯಾಂಟ್ ತೊಗೊಂಡೆ, 100 ರುಪೀಸ್ಗೆ 3. ನೋಡಿ ಎಷ್ಟು ಚೆನ್ನಾಗಿದೆ, 3 ಪ್ಯಾಂಟ್ ತೊಗೊಂಡೆ. ಸೊ ಇದಿಷ್ಟು ನಾನು ಪರ್ಚೇಸ್ ಮಾಡ್ಕೊಂಡು ಬಂದಿರೋವಂಥದ್ದು. ಹಾಗೆ ನಮ್ಮ ಪಾಪುಗೆ ಹುಷಾರಿರಲಿಲ್ಲ. ಸೊ ಹೀಗಾಗಿ ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದು, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಇವಾಗ ನಮ್ಮ ಪಾಪು ಮಲ್ಕೊಂಡಿದ್ದಾಳೆ. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದಿದ್ದೀನಲ್ವ, ಸೊ ಮಲಗಿದ್ದಾಳೆ. ಆ್ಯಂಡ್ ಇವಾಗ ಅವಳಿಗೆ ಸ್ವಲ್ಪ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದಾರೆ, ಹಾಕ್ಬಿಟ್ಟು ಮತ್ತೆ ಮಲಗಿಸ್ಬೇಕು, ಏನೋ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕಾಗತ್ತೆ.
ಸೊ ಫ್ರೆಂಡ್ಸ್, ಈಗ ನಮ್ಮ ಪಾಪುಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅವಳಿಗೆ ಇವತ್ತು ಸ್ನಾನ ಮಾಡಿಸ್ಲಿಲ್ಲ.
ಜಸ್ಟು ಒಂದು ಬಾತ್ ಟಬ್ಬಲ್ಲಿ ಸ್ವಲ್ಪ ಹಾಟ್ ವಾಟ್ರ್ ಹಾಕ್ಬಿಟ್ಟು, ಅರಿಶಿನ ಹಾಕ್ಬಿಟ್ಟು, ಸ್ವಲ್ಪ ಮುಖ ಎಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ಮೈ ತೊಳಸ್ತೀನಿ ಅಷ್ಟೇ. ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಆಗಿರುತ್ತೆ ಅಂತ ಹೇಳಿ. ಆ್ಯಂಡ್ ನಾನು ಇಲ್ಲಿ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ನೈಟು ಡಿನ್ನರ್ಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ದೋಸೆಗೆ ಏನು ಮಾಡೋದು ಕಾಂಬಿನೇಷನ್ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಸ್ವಲ್ಪ ಚಪ್ರದ ಅವರೆಕಾಯಿ ತರಿಸ್ಕೊಂಡಿದ್ದೆ. ಸೊ ಅದ್ರದ್ದು ಪಲ್ಯ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ದೋಸೆ ವಿತ್ ಚಪ್ರದ ಅವರೆಕಾಯಿ ಪಲ್ಯ ಮಾಡಿಕೊಂಡೆ. ಸ್ವಲ್ಪ ಆಲೂಗಡ್ಡೆನೂ ಇತ್ತು. ಸೊ ಆಲೂಗಡ್ಡೆ ಎಲ್ಲ ಹಾಕಿ ಚಪ್ರದ ಅವರೆಕಾಯಿ ಪಲ್ಯ ಮಾಡಿಕೊಂಡೆ. ಸೊ ಇದು ನನ್ನ ಒಂದು ವೀಕೆಂಡ್ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.